ಉದ್ಘಾಟನೆ ಮಾಡಿರುವಂಥ ನಮ್ಮ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಕಾಗಿನೆಲೆ ಸ್ವಾಮೀಜಿಯವರಿಗೆ ನಾವು ಒಂದು ಧನ್ಯವಾದ ಹೇಳ್ತಾ, ಇದೊಂದು ಮಠ ಕಟ್ಟೋದಕ್ಕೆ ಶ್ರಮವಹಿಸಿದಂಥ ಪ್ರತಿಯೊಬ್ಬರಿಗೂ ನಮ್ಮೆಲ್ಲರ ಕಡೆಯಿಂದನೂ ಅವ್ರಿಗೆ ಧನ್ಯವಾದ ಹೇಳ್ತೀವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಪ್ರತಿಯೊಬ್ಬರು ಸಹ ಮುಂದೆ ಬಂದು ಈ ಥರ ಮಠ, ಶಾಖಾ ಮಠಗಳನ್ನು ನಾವು ಕಟ್ಟಿದಾಗ ಮುಂದಿನ ಪೀಳಿಗೆಗೆ ನಾವು ಏನೋ ಒಂದು ಕೊಟ್ಟಂಗೆ ಆಗುತ್ತೆ. ಪ್ರತಿಯೊಂದು ದಾನಿಗಳು ಇಲ್ಲಿ ಯಾರೇ ಬಂದು ಯಾರೇ ಆಗಿರ್ಬೋದು, ಅದು 1 ರೂಪಾಯಿಂದ ಹಿಡಿದು 1 ಕೋಟಿ ಗಂಟ ಕೊಟ್ಟಿರ್ಬೋದು. ಪ್ರತಿಯೊಬ್ಬರಿಗೂ ದಾನಿಗಳೇ. ಅವರು ಯಾರು ಅಂತ ಮುಂದೆ ಬರೋದು ಅವಶ್ಯಕತೆ ಇಲ್ಲ. ಅದೇ ರೀತಿ ಮುಂದೆ ಎಲ್ಲರೂ ಬಂದು ಅವ್ರ ಕೈಲಾದಂಥ ಸಹಾಯ ಮಾಡಿದಾಗ ಇಂಥ ಶಾಖಾ ಮಠಗಳು ಮತ್ತು ಬಡವರಿಗೆ ನೆರವಾಗಂಥ ಕಾರ್ಯಕ್ರಮಗಳು ರೂಪಿಸೋಕ್ಕೆ ಸ್ವಾಮೀಜಿ ಅಂತ ನೂರಾರು ಸ್ವಾಮೀಜಿಗಳು ಮುಂದೆ ಬಂದು ಅವರು ಶ್ರಮಪಟ್ಟು ಮುಂದಿನ ದಿನಗಳಲ್ಲಿ ಇದೇ ರೀತಿ ನೆರವೇರಿಸ್ತಾರೆ ಅಂತ ನಾವೆಲ್ಲರೂ ಇಚ್ಛೆ ಪಡ್ತೇವೆ. ಹಾಗೆಯೇ ಇಲ್ಲಿ ಸೇರಿದಂತೆ ಎಲ್ಲ ಪ್ರತಿಯೊಂದು ಭಕ್ತಾದಿಗಳಿಗೆ ಮತ್ತು ಎಲ್ಲ ಒಂದು ಏನು ಇದ್ದಾರೆ ಈ ಒಂದು ಶ್ರಮ ವಹಿಸಿ ಮಾಡಿದಂಥ ಕಾರ್ಯಕರ್ತರಿಗೂ ಸಹ ನಾವೆಲ್ಲರ ಕಡೆಯಿಂದ ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೀವಿ. ನಮಸ್ಕಾರ.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನನಗೆ ತುಂಬ ಖುಷಿ ಆಗ್ತದೆ ವೈಯಕ್ತಿಕವಾಗಿ. ಕಾರಣ ಇಷ್ಟೇ,
ಉಷಾ.
2 ವರ್ಷದಿಂದ ಇದು ಗುದ್ಲಿ ಪೂಜೆ ಆಗಿತ್ತು, ಈಗ ಓಪನ್ ಆಗಿದೆ. ಸೊ ಇದರಲ್ಲಿ ಭಾಗವಹಿಸೋದು ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ಆಲ್ the best. ಜೊತೆಗೆ ಸಮಾಜದ ಎಲ್ಲ ಬಂಧುಗಳು, ಗುರುಗಳು ಅವಾಗ ಹೇಳ್ತಾ ಇದ್ರು, ಇಲ್ಲಿ ಬರೀ ಕುರುಬ ಸಮಾಜದವ್ರು ಮಾತ್ರ ಇದಕ್ಕೆ ದೇಣಿಗೆ ಕೊಟ್ಟಿಲ್ಲ, ಎಲ್ಲ ಸಮಾಜದವರು ಕೊಟ್ಟಿದ್ದಾರೆ ಅಂತ. ಸೊ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಎಲ್ಲ ವರ್ಗದ ಎಲ್ಲ ಸಮಾಜದವರಿಗೆ ತುಂಬ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಈ ಮಠ ನಮ್ಮೊಬ್ಬರದೇ ಇಲ್ಲ, ನೀವೆಲ್ಲ ಬಂದು ಉಪಯೋಗಿಸ್ಕೊಳ್ಳೋ ಮಾತನ್ನು ಹೇಳ್ತಾ, ಮತ್ತು ಈ ಮಠ ಕಟ್ಟಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರು ಸಹಾಯ ಮಾಡಿದ್ರೆ ಅವರೆಲ್ಲರೂ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ, ಅವ್ರ ಕುಟುಂಬದ ಆಯುಷ್ ಆರೋಗ್ಯ ಸುಖ ಶಾಂತಿ ಎಲ್ಲರೂ ಪರವಾಗಿ ಕೇಳ್ಕೊತೀನಿ. ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ನನ್ನ ಕಡೆಯಿಂದ ಶುಭಾಶಯಗಳು.